ಹಾಯ್ ಫ್ರೆಂಡ್ಸ್, ಇವತ್ತು ಮೀನು ಫ್ರೈ ಮಾಡ್ತೀನಿ. ಮನೇಲಿರೋ ವಸ್ತು, ಮನೇಲಿರೋ ಸಾಮಾನುಗಳಿಂದ 1.5 kg ಮೀನೈತೆ, ಅದಕ್ಕೆ ಮಸಾಲೆ ರುಬ್ಕೊತೀನಿ. ಇಷ್ಟು 1.5 kgಗೆ ಒಂದು 4-5 ಮೆಣಸಿನ್ಕಾಯಿ, ಒಂದಿಷ್ಟು ಒಂದು ಸ್ಪೂನಷ್ಟು ಮೆಣಸು, ಒಂದು ಇಡಿಯಷ್ಟು ಬೆಳ್ಳುಳ್ಳಿ, ಒಂದಿಷ್ಟು ಶುಂಠಿ. ಇದಕ್ಕೆ ಸಾಂಬಾರು ಸೊಪ್ಪು ಹಾಕ್ಕೊಂತೀನಿ. ರುಬ್ಕೊಂಡಾದ್ಮೇಲೆ ತೋರಿಸ್ತೀನಿ ಹೆಂಗೆ ಮಾಡೋದು. ನೋಡಿ ಫ್ರೆಂಡ್ಸ್, ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ. ಇದೀಗ ಮೀನಿಗೆ ಹಾಕ್ಕೊಂತಿದ್ದೀನಿ. ಖಾರದ ಪುಡಿ ಹಾಕ್ತಾಯಿಲ್ಲ ನಾನು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಒಂದು ನಿಂಬೆಹಣ್ಣು ಹಾಕ್ಕೊಂತಿದ್ದೀನಿ. ಫ್ರೆಂಡ್ಸ್, ಅರಿಶಿನ ಪುಡಿ ಹಾಕ್ಕೊಂತಿದ್ದೀನಿ. ಫ್ರೆಂಡ್ಸ್, ಉಪ್ಪು ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು, ಜಾಸ್ತಿ ಹಾಕ್ಕೊಂಡ್ರೂ ನೋಡ್ಕೊಂಡು ಹಾಕ್ಕೋಬೇಕು. ಕಡಿಮೆ ಬಂತಂದರೆ ಮತ್ತೆ ಆಮೇಲೆ. ಈ ಥರ ಕಲಸಿದ್ದೀನಿ ಕೈಯಲ್ಲೇ. ಈಗ ಒಂದು ಮೊಟ್ಟೆ ಹಾಕ್ಕೊಂತೀನಿ. ಕಾರ್ನ್ಫ್ಲವರ್ ಹಾಕ್ಕೊಂತೀನಿ 2 ಸ್ಪೂನು. ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ, 2 ಸ್ಪೂನಷ್ಟು ಕಾರ್ನ್ಫ್ಲವರ್ ಹಾಕ್ಕೊಂತೀನಿ. ಖಾರದ ಪುಡಿ ಹಾಕ್ತಾಯಿಲ್ಲ, ಮೆಣಸಿನ್ಕಾಯಿ ಮೆಣಸು ಹಾಕಿ ಮಾಡ್ತಾಯಿದ್ದೀನಿ ಡಿಫ್ರೆಂಟಾಗಿ,
ಗ್ರೀನ್ ಫಿಶ್ ಕಬಾಬ್ ಇದು green colour Fish kebab.
green colour. ಮತ್ತು ಇದು ಮನೆಯಲ್ಲಿರೋ ವಸ್ತುಗಳಿಂದ ಮಾಡೋದ್ರಿಂದ ಆರೋಗ್ಯ ಚೆನ್ನಾಗಿರುತ್ತೆ. ಅಂಗಡಿದು ಕಬಾಬ್ ಪುಡಿ ತಂದು ಮಾಡಿದ್ರೆ ಅದರಲ್ಲೆಲ್ಲ ಕೆಮಿಕಲ್ಲು ಕಲರು ಎಲ್ಲ ಹಾಕಿರ್ತಾರೆ. ನಾವು ಅದು ಬಳಸಲ್ಲ ಅಂಗಡಿದು. ಚಿಕನ್ ಆಗಲಿ ಮಟನ್ ಆಗಲಿ ಎಲ್ಲ ಮನೆಯಲ್ಲೇ ಮಾಡ್ಕೊತೀನಿ.
ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ. ಇದೊಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಡಬೇಕು.
ನೋಡಿ, ಇಲ್ಲಿ ಫಿಶ್ನ ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೀವಿ. ಇವಾಗ ಇದನ್ನು ಫ್ರಿಡ್ಜಲ್ಲಿ ಒಂದು ಸ್ವಲ್ಪ ಹೊತ್ತು ಇಟ್ಬಿಡ್ತೇನೆ.
ಒಂದು ಅರ್ಧ ಗಂಟೆ.
ಒಂದು ಹಾಫ್ ಆನ್ ಅವರ್ ಇಡ್ತೀನಿ ಫ್ರಿಡ್ಜಲ್ಲಿ. ಒಂದು ಹಾಫ್ ಆನ್ ಅವರ್ ಫ್ರಿಡ್ಜಲ್ಲಿ ಇಟ್ಬಿಡೋಣ. ಫ್ರೆಂಡ್ಸ್ ನೋಡಿ, ಇದು 1 ಅವರ್ ಮ್ಯಾರಿನೇಟ್ ಮಾಡಿದ್ದೀವಿ. ಅಂದರೆ 1 ಅವರ್ ಫ್ರಿಡ್ಜಲ್ಲಿ ಇಟ್ಟಿದ್ವಿ. ಕ್ಲೀನಾಗಿ ಮ್ಯಾರಿನೇಟ್ ಆಗಿದೆ. ಇವಾಗ ಇದನ್ನು ನಾವು ಫ್ರೈ ಮಾಡ್ತೀವಿ. ಫ್ರೆಂಡ್ಸ್ ನೋಡಿ, ಫಿಶ್ ಕಬಾಬ್ ರೆಡಿ ಇದೆ. ಈ ರೆಸಿಪಿನ ನೀವು ಒಂದ್ಸತಿ ಟ್ರೈ ಮಾಡಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ Subscribe ಮಾಡ್ಕೊಳ್ಳಿ. ತಿಂದು ನೋಡು ಸರಿ, ಟೇಸ್ಟ್ ಹೆಂಗಿದೆ ಫಿಶ್ ಕಬಾಬ್?
ಸಾಫ್ಟ್ ಚೆನ್ನಾಗಿದೆ, ಮುಳ್ಳೆ ಇಲ್ಲ ಇದರಲ್ಲಿ.
ಟೇಸ್ಟ್ ಹೆಂಗಿದೆ?
ಸೂಪರ್ ಆಗಿದೆ.
ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದೆಯಾ?
ಜಾಸ್ತಿ ಮುಳ್ಳೆ ಇಲ್ಲ. ಪಿನ್ನಿ ಹೆಂಗಿದೆ?
ತಿಂತಾ ಇದ್ದೀನಿ ಒಂದು ನಿಮಿಷ. ಫ್ರೆಂಡ್ಸ್ ನೋಡಿ, ಕಬಾಬ್ ಮಾಡಿದ್ನಲ್ಲ ಅವಾಗಲೇ, ಅದನ್ನು ತಿಂತಾ ಇದ್ದೀನಿ. ಚೆನ್ನಾಗಿದೆ. ಆ್ಯಕ್ಚುಲಿ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿದೆ, ಹುಳಿ ಎಲ್ಲ ಚೆನ್ನಾಗಿದೆ. ಮತ್ತೆ ಫಿಶ್ ಒಂಥರ ಸ್ಮೆಲ್ ಬರುತ್ತೆ ತಿನ್ಬೇಕಾದ್ರೆ ಅಂತ ಎಲ್ಲ ಹೇಳ್ತಾರಲ್ಲ, ಆ ಥರ ಏನೂ ಇಲ್ಲ, ತುಂಬಾ ಚೆನ್ನಾಗಿದೆ. ಒಂದ್ಸತಿ ಮಾಡ್ಕೊಂಡು ತಿಂದು ನೋಡಿ ನೀವು. ಬಾಯ್ ಬಾಯ್.